ಮತ್ ನಮ್ ಕುಡುಕ್ ದೋಸ್ತ್ರ ಆರಾಮದಿರಿ? ಎಲ್ಲ ನನ್ನ ಅಕ್ಕಂಗಿರ ಆರಾಮದಿರಿ ಅಕ್ಕರ?
ಏ ಅಪ್ಪ, ಇದು ಯಾವೂರ?
ಇದು ಬಿಜಾಪುರ್ ಜಿಲ್ಲೆ ಕೋಲಾರ ತಾಲೂಕ ಗಂಡ ಮೆಟ್ಟಿದ ಭೂಮಿ ಸುಳುಕೋಡ.
ಹಾ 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 ಮೊದಲೇ ಹೇಳ್ಬೇಕಿಲ್ಲ ಹಾಫ್ ಸುಳೆ ಮಗನ. ಏ ಅಪ್ಪ, ಈ ಊರ್ ಮ್ಯಾಗ ಒಂದ್ ಡೈಲಾಗ್ ಹೇಳೆ.
ಹೇಳ್ತ್ಯಾ?
ಸುಳ್ಕೋಡ ಮ್ಯಾಗ.
ಹಾ ಹೊಡಿ.
ಎಲ್ಲರೂ ಹೆಂಗದಿರಪ್ಪ ಸುಳ್ಕೋಡ ಮಂದಿ? ಏನ್ ಕೂಗನೇ ಇಲ್ಲ.
ಹೊಡಿತಾರ ತಗೋ, ಹೊಡಿ ಕೂಗ್ ಹೊಡ್ರಪ್ಪ.
ಎಲ್ಲರೂ ಹೆಂಗದಿರಿ ಸುಳ್ಕೋಡ ಮಂದಿ? ಎಟ್ಟೈತಿ ಮೂರ ತಿಂಡಿ?
ಏ
ಏ ತಿಂಡಿ ಅಲ್ಲ, ತಿಂಡಿ ಅಲ್ಲ, ತಂಡಿ ತಂಡಿ.
ಅದೇ ಮಗನ ಯಾರು ಹೊಡ್ಸಿಟ್ಟಿ?
ಏ ಇಲ್ಲ, ತಂಡಿ.
ಹಾ
ಯಪ್ಪ,
ಹಾ
ಒಂದ್ ಡೈಲಾಗ್ ಹೊಡಿಬೇಕು ನೀ.
ಯಾವ್ದ?
ಯಾರ ಮ್ಯಾಗ ಗೊತ್ತೇನು?
ಹಾ
ನಮ್ಮ ಸಿಂಗಲ್ ದೋಸ್ತರ ಮ್ಯಾಗ.
ಸಿಂಗಲ್ ದೋಸ್ತರ ಮ್ಯಾಗ, ಸಿಂಗಲ್ ಇರೋರ್ ಮ್ಯಾಗ ಹೊಡಿಲ ಹೊಡಿಲ.
ಹಾ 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 ಹೊಡಿ.
ಹೊಲದಾಗ ಹೊಡಿತಾರ ಕುಂಟಿ, ನೋಡಿ ನಗತಾಳ ಆಂಟಿ.
ಹಾ ಹಾ
ವಯಸ್ ಮೂವತ್ ಮೂವತ್ತೈದ್ ಆದ್ರೂ ಇನ್ನ ಒಂದು ಬಿದ್ದಿಲ್ಲ ಬ್ಯೂಟಿ.
ಹಾ
ನಮ್ಮ ಸಿಂಗಲ್ ಇರೋ ದೋಸ್ತ್ರಿ ಇನ್ನ ಎಷ್ಟು ದಿನ ಅಂತ ಹೊಡ್ಕೋಬೇಕು ಅವ್ರದ್ದು ಅವ್ರದ ಗಂಟಿ.
ಹೌದು. ಇದಕ್ಕಂದ್ರೆ ಹೊಡ್ರಪ್ಪ ಜೋರ ನಮ್ಮ ಅಪ್ಪಗ್ ಚಾಪ್ ಚಪ್ಪಲೆ. ಏನು ಚಪ್ಪಾಳೆ ಹೊಡ್ರಪ್ಪ ನಮ್ಮ ಅಪ್ಪಗ್ ಜೋರ್ಲೆ ಅಂದೆ.
ಏನಂದಿ? ಹಾ ಓಕೆ. ಮತ್ತ
ನಮ್ಮ ಇವ್ರ ಮ್ಯಾಗ ಬಿಟ್ಟಿನಿ, ನಮ್ಮ ಕುಡುಕು ದೋಸ್ತರು.
ಯಾರು ಕುಡುಕ್ ದೋಸ್ತ್ರ ಅದಾರ ಹೊಡಿಲೆ ಹೊಡಿಲೆ ಅವ್ರ ಮ್ಯಾಗನು.
ಹಾ ಅದಾರ್ಲ. ಹಾ ಹೊಡಿ.
ಬಿಸಿಲಾಗ ಹಿಡಿತಾರ ಛತ್ರಿ, ಕತ್ತಲ್ದಾಗ ಸಿಗ್ತಾರ ಬ್ಯಾಟ್ರಿ.
ಹಾ ಹಾ
ನಮ್ಮ ದೋಸ್ತರು ಹೋಗ್ಯಾರ ಮಿಂಟ್ರಿ, ಉಳದವ್ರು ಇಲ್ಲಿ ಕುಡ್ದ ಅಡ್ಡಾಡಕತ್ತೆ ಊರಾಗ ಕಂಟ್ರಿ.
ಹಾ ಹಾ ಹೊಡ್ರಿ ಇನ್ನೊಂದ್ಸತ ನಮ್ಮ ಅಪ್ಪ ಜೋರಾಗಿ ಬೂಟ್ ಬೂಟ್ಲೆ.
ಶಂಕ್ರೆ ಏನಂದಲ್ಲ?
ಯಾಕೆ ಬೂಟ್ ಬೂಟ್ಲೆ ಹೊಡ್ರಪ್ಪ ನಮ್ಮ ಅಪ್ಪಗಂದೆ.
ನೆಕ್ಸ್ಟ್ ಫಂಕ್ಷನ್ ಕೂಡ ಬರಲ್ಲ ಮಗನ.
ಏ ನಿನ್ನ ಅವನ ಕಿವುಡು ಸುಳೆ ಮಗನೇ, ಬಾಯ್ಲಿ ಕಿವ್ಯಾಗ ಏನತ್ತ ಅವ್ನು ನಿನಗ?
ಸ್ವಲ್ಪ ಹಳ್ಳಿ ಹಾಕೊಂದಿನಿ.
ಮಂಜದ ಏನು?
ಹಾ
ಅದಕ್ಕೆ ಹೇಳೋದಪ್ಪ, ನಿನ್ನ ಕಿವಿ ಮಂಜದ ಸುಮ್ಮ ಇರು.
ಹಾ ಹಾ
ಯಪ್ಪ, ನಮ್ಮ ಅಕ್ಕದರ ಮ್ಯಾಗ ಒಂದ್ ಹೊಡಿಬೇಕು ನೀ.
ಅಕ್ದವ್ರ ಮ್ಯಾಗ ನಿನ್ಗೆ ಯಾರು ಹೆಣ್ಣು ಕೊಡ್ತಾರನ?
ಹಾ ಕೊಡ್ತಾರಲ್ಲ ನೋಡಲಿ.
ಯಾರ ಕೈ ಹಚ್ಚ ನೋಡೋಣ.
ಏನ್ ಕಾಣಲ್ಲ ಆಗೈತ್ ನನಗ. ಹಾ ಈಗ ಹಾ ಹಾ ಈಗ ಕಂಡ್ರ ನೋಡು.
ಹಾ ಈಗ
ಹೆಣ್ ಕೊಡೋರ್ ಕೈ ಹತ್ರ ಗ ನೋಡಲ್ಲಿ, ಈಗ ಒಬ್ಬ ಕಾಕಿ ಹತ್ತಿರ್ಲು ಕೊಡ್ತಾಳಂತ.
ಕಂಡ್ರ ಆ ಚಸ್ಮಾ ಆ ಚಸ್ಮಾ ಹಾಕಿರೋ ಮುದುಕಿ ನೋಡಿ ನಗಾಕತ್ತಾಳಿ.
ಹಾ ಗೊತ್ತೈತಿ ಹೆಂಗ್ ನಗತಾ ನೋಡಲಿ.
ಹಾ ಮಾಡ್ಕೋತೇನ?
ಏ ಸುಮ್ಮಿರು ನಿನ್ನ ಅವನ
ಆದ್ರೂ ಆದ್ರೂ ಒಂದ್ ಡೈಲಾಗ್ ಹೊಡಿತೀನಿ.
ಹೊಡಿಬೇಕು.
ಮಲ್ಲು ಜಮಖಂಡಿ ಪಿಕ್ಚರ್ ನನ್ನಾಕಿ, ಮಲ್ಲು ಜಮಖಂಡಿ ಪಿಕ್ಚರ್ ನನ್ನಾಕಿ ನಮ್ಮ ಶಂಕರ್ಯಾಗ ನೋಡಿ ನಗಾಕತ್ತಾಳ ಆ ಮುದುಕಿ.
ಹಾ ಹಾ ಅಲ್ಲ ಇವನು ಹೊಡ್ರಪ್ಪ ಇನ್ನೊಂದ್ಸತ ನಮ್ಮ ಅಪ್ಪ ಕಾಲ್ ಕಾಲ್ ಮಾಡ್ಲಿ.
ಯಪ್ಪ, ನೀ ಊರ ಮೆಂಬರ್ ಅದಿಲ್ಲ, ನೀ ಡಂಬರ್ ರೋಡ್ ಮಾಡಿಸ್ತೀಯಲ್ಲ, ಒಟ್ಟ ರೂಲರ್ ತರಿಸ್ಬೇಡ.
ಹಾ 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 ಯಾಕ
ಇಲ್ಲ ಐತಿ ನೋಡು, ದೊಡ್ಡ ರೂಲರ್ ಐತಿ. ಆನೆ ಮರಿಗೆ ಅವನು ಅವನು
ಮಗನ?
ಬಾಯ್ ಬಾಯ್ ಆಂಟಿ ಬಾ, ಈಕಿನೇ ಸುಮ್ಮ ಈಕಿನೇ ಕರ್ಕೊಂಡ್ ಹೋಗ್ಬಿಡು ನಿಮ್ಮ ಊರಿಗೆ ರೋಡ್ ಮಾಡ್ಸಾಕಂತಾವು.
ಹಾ ಲೇ ಮೊದಲು ಹೇಳ್ಬಾರ್ದನ, ಎರಡ ಇದು ಹೇಳಿದಿನ ನಾನು, ಏನದು ಲೂಳರ್.
ಅವ್ ಈಗ ಕ್ಯಾನ್ಸಲ್ ಮಾಡಿ ಈಕಿನೇ ಹೋಯಲ್ಲ.
ಹೌದಾ?
ಏ ಒದಿಬೇಡ ಒದಿಬೇಡ ನೀ, ಎಲ್ರು ಬಿದ್ದಿನ ಹೂವನ ಹಾರಿ ಮೊದಲೇ
ಏನೋ ಒಂದು ಡೈಲಾಗ್ ಏನೋ ಒಂದು ಡೈಲಾಗ್ ಹೇಳ್ತೀನಿ ಅಂತೆಲ್ಲ.
ಹೇಳ ಹೇಳ.
ಹಾ ಹಾ
ಅಮ್ಮಿನಗಡ ಐತಿ ತಡಿ,
ಹಾ ಹಾ ಕರ್ದಂಟ. ಹಾ ಸೀದಾ ಮಾಡ್ಕೊ. ಹಾ ಸೀದಾ ಮಾಡ್ಕೊ.
ಸೀದಾ ಹೇಳ ಯಪ್ಪ, ಹೇಳ.
ಹಾ ಹಾ ಹಾ
ಕರ್ದಂಡ್ ಫೇಮಸ್ ಅಮ್ಮಿನಗಡ, ಕರ್ದಂಡ್ ಫೇಮಸ್ ಅಮ್ಮಿನಗಡ, ಇಕ್ಕಿನೂರ ಐತಿ ಗಜೇಂದ್ರ ಗಡ.
ಹೌದಾ ರುಲಿಯ? ಹಾ ಹೌದಾ ರುಲಿಯ?
ಡೈಲಾಗ್ ಹೇಳು ನಿಮ್ಮ ಅವನು. ಮುಂದಿನ ಡ್ಯಾಶ್ ಅದು ನೀವೇ ತಿಳ್ಕೊರಣ ಅದ, ಗೊತ್ತಾಯ್ತಾ? ಏ ಅಪ್ಪ, ಇವ ಯಾರು ಗೊತ್ತೇನು?
ಹಾ ಯಾರಿಗ್ ಗೊತ್ತಿಲ್ಲ ಮಗನ?
ಯಾರು?
ಅಲ್ಲಲ್ಲಿ ಮ್ಯೂಸಿಕ್ ಮೈಲಾರಿ ಯಾರಿಗ್ ಗೊತ್ತಿಲ್ಲ?
ಮಿಜ
ಗೊತ್ತಿಲ್ರಣ? ನೋಡಲ್ಲಿ
ಅವನ ಮ್ಯಾಗ ಒಂದ್ ಕಟ್ಟಿಯಲ್ಲ ಡೈಲಾಗ್.
ಅವನ್ ಮ್ಯಾಗನು ಕಟ್ಟಿಲ್ಲ.
ಹಾ
ಬಾ ಈಚೆ ಕಡೆ ಕಟ್ಟಿನಂತ ಕಟ್ಟಿಲ್ಲ.
ಹಾ ಹಾ
ರೈತರು ಕಟ್ತಾರ ಹೋರಿ, ರೈತರು ಕಟ್ತಾರ ಹೋರಿ, ಇವ್ರ ಹೆಸರೈತಿ ಮೈಲಾರಿ.
ಹಾ ಹಾ ಹಾ
ಉತ್ತರ ಕರ್ನಾಟಕದೊಳಗ ಜಾನಪದದೊಳಗ ಧೂಳ್ ಎಬ್ಸಾಕತೈತಿ ಸಿಂಹದ ಮರಿ.
ಹೌದಲೇ. ಇನ್ನೊಂದ್ಸತ ಹೊಡ್ರಪ್ಪ ಜೋರ ಬೂಟ್ ಬೂಟ್ಲೆ. ಏ ಅಪ್ಪ, ಎಲ್ಲರ ಮ್ಯಾಗ ಹೊಡೆದೆ ನಿನ್ನ ಅವನ.
ಮತ್ತೆ ಯಾರಪ್ಪ
ಅಕ್ಕಿ ಬೆಂಕಿಲ್ಲತ್ತ. ಏ ಬಾರ ನಿನ್ನ ಅವನ ಬಾಯ್ಲಿ. ಏ ಬಾರ ಬುಗುನಿ, ಜಲ್ದಿ ಬಾ. ಏ ಅಪ್ಪ, ಈಕಿ ಬೆಂಕಿ ಲತ್ತ, ಎಲ್ಲಿ ಹೋದಲ್ಲಿ ಬರೀ ಬೆಂಕಿ ಹಚ್ಚಿಡ್ತಾ ನೋಡಿಕಿ.
ಈ ಮಗ? ಹಾ ಹಾ ಎಲ್ಲಿ ಹೋದ್ರು ಬೆಂಕಿ.
ಹಾ ಹಾ
ಯಾರ ಹರಿದ ಹುಡುಗರಿಗ ಮತ್ತ ಅವ್ರಿಗೆ ಬೆಂಕಿ ಹಚ್ಲಾರ್ದ ಯಾರಿಗ ಹಚ್ಬೇಕ್ಲೆ?
ಏ ಅಕ್ಕಿನ ಮ್ಯಾಗ ಒಂದ್ ಕಟ್ಟಿಯಲ್ಲ.
ಕಟ್ದ ಬಿಡ್ಲೆ?
ಹಾ
ಬಿಸಿಲಾಗ ಕುಡಿತಾರ ಪಂಟ, ಬಿಸಿಲಾಗ ಕುಡಿತಾರ ಪಂಟ, ಗೋಕಾಕ್ದೊಳಗ ಫೇಮಸ್ ಕರ್ದಂಟ.
ಹಾ ಹಾ
ಒಂದ್ ಸಲ ಕೈ ಬಿಟ್ಟು ಹಿಡಿದು ನೋಡಲ್ಲ ಈಕಿನ ಸೊಂಟ,
ಹೌದಲೇ, ಬಾರಿ ಐತ್ ನೋಡಪ್ಪ ಆರು ಸೊಂಟ.
ಮುಟ್ಲಾರ್ದ.
ಏ ಸುಮ್ಮಿರು ಅಲ್ಲ, ಇವನು ತಿಂಡಿ ನಿಂದು ಸುಮ್ ಕುಂದ್ರ ಹೋಗಲಿ. ಸಾಕು ಸಾಕು. ಏ ಅಪ್ಪ, ಇವ ಯಾ ಸುಳೆ ಮಗ ನೋಡ್, ಕೋಳಿ ಪುಚ್ಚಾಗ ನೋಡ್ ಕೂಡ್ಲ.
ಹ ಲೇ
ಅವ್ ಬ್ಯಾರೆ ಅದಾವು.
ಅವಂಗ ಏನ್ ತಿಳ್ಕೊಂಡಿ ನೀನ?
ಬಾಯ್ಲಿ ಬಾಯ್ಲಿ, ನಾಚ್ಬೇಡ ಬಾ.
ಹಾ
ಲೇ, ಇವನ ರಿಕಾರ್ಡ್ ಕರ್ನಾಟಕದೊಳಗ ಮೂಲಿ ಮೂಲಿ ಒಳಗ ಹವಾ ಎಬ್ಸೈತ್ಲೇ.
ಇವ ಯಾವ ಸುಳೆ ಮಗ ಗೊತ್ತು?
ಹಾ, ಆ ರಿಕಾರ್ಡ್ ಕೇಳಿ ಇಲ್ಲ?
ಯಾವ್ದಪ್ಪ ಅದು?
ಯಾದಿ ಮ್ಯಾಲೆ ಶಾದಿ ತುಡುಗಿಲೆ ಹರದಿರಿ ಕೌದಿ.
ಯಪ್ಪ, ಕೌದಿ ಹೊಡೆದ ನೀನು ಬೆಳ್ತಾನ ಅಲ್ಲ ಇವನು ಅವನ ಇವನ್ ಮ್ಯಾಗ ಒಂದ್ ಕಟ್ಟ್ಯಾನ.
ಹಾ,
ಏ ತಡಿ, ನೀ ಒಬ್ಬನೇ ಹರಿತೀಯ, ಯಾರ್ಯಾರ ಹರಿತೀರಿ?
ಕಡ್ದ ಬಿಡ್
ನೆಕ್ಸ್ಟ್ ಹಂಗ ಏನಾರ ಇದ್ದು ಅಂದ್ರೆ ಮಗನ ನಿನ್ನ ಕರ್ಕೊಂಡು ಹರಿತೀನಿ.
ಏ ಬೇಡಪ್ಪ, ನೀನೇ ಹರಿ. ನಾವು ಕೋಲಾಟ ಆಡಲ್ಲ, ಕಬಡ್ಡಿ ಆಡ್ತೀವಿ. ಹುಡುಗಿ ಇದ್ರ ಮತ್ತ ನೀ ಇದ್ರ ಬೇಡ.
ಕಟ್ಟಿಲ್ಲ ಇವನ್ ಮ್ಯಾಗನು ನೋಡಿಲ್ಲ.
ಹಾ ಹಾ
ನನ್ನ ಹೆಸರೈತಿ ಹನುಮಂತ, ನಮ್ಮ ಮಾವನ ಹೆಸರೈತಿ ಭರತ, ನಿನಗಂಜ ಅವ ಪ್ಯಾಂಟ್ನ್ಯಾಗ ಹೇತ.
ಹಾ ಹಾ ನೀನ್ ಯಾಕೆ ಬಿಡು ಹುಚ್ಚಳ ಮಗನ, ಅವ ಹೇಳ್ತಾತ ನೆಕ್ ಬಿಡು ನೀ ಸುಮ್ಮ.
ನನಗ ಡೈಲಾಗ್ ಹೇಳಾಕ್ರೆ ಬಿಡು, ಇಲ್ಲ ಅಸಹ್ಯ ಮಾಡಾಕ್ರೆ ಬಿಡು.
ಇಲ್ಲ ಹೇಳು, ಕರೆಕ್ಟ್ ಇಲ್ಲಿ ಬರತ್ತ.
ಮತ್ ಹಾ,
ಹಾ
ಮತ್ತ ಅಕ್ಕಂಗರ ಮ್ಯಾಗ ಒಂದು ಡೈಲಾಗ್ ಅಂದಲ್ಲ,
ಯಾವ್ದು ಹೇಳು?
ನೀ ಯಾವ್ದಂತಿ?
ತಿಂಡಿ ಮ್ಯಾಗ ಕಟ್ಟಿಬೇಕು ನೀ ಡೈಲಾಗ
ತಿಂಡಿ ಮೇಲೆ, ತಿಂಡಿ ಮೇಲೆ ಹುಡುಗರಿಗೆ.
ಹುಡುಗರಿಗೆ.
ಹಾ ಹಾ,
ಏ ಅಪ್ಪ, ಒಂದ್ ಅಕ್ಕದರ ಮ್ಯಾಗ ಒಂದ್ ಕಟ್ಟಿ ಹೇಳ್ತೀನಿ ಮೊದಲ.
ಹೌದಾ?
ಹಾ
ಹಾ, ಅಡಿಗೆ ಮಾಡಕ್ ಬೇಕು ಒಲಿ, ಒಗ್ಗರ್ಣಿ ಕೊಡಾಕ ಬೇಕು ಬಳ್ಳೊಳ್ಳಿ, ಆರ್ ಸಿ ಬಿ ಟೀಮ್ನ್ಯಾಗ ಮಗ ಇರ್ಬೇಕು ವಿರಾಟ್ ಕೊಹ್ಲಿ.
ಹಾ ಹಾ ಹಾ
ನಮ್ಮ ಅಕ್ಕ ತಂಗ್ಯಾರ ಕೊಳ್ಳಾಗ ಯಾವತ್ತೂ ನಗನಗ್ತಾ ಇರ್ಬೇಕು ನಮ್ಮ ಮಾಮಗಳು ಕಟ್ಟಿರೋ ತಾಳಿ.
ಹೌದು. ಇನ್ನೊಂದ್ಸತ ನಮ್ಮ ಅಪ್ಪ ಜೋರ ಚಪ್ ಚಪ್ಪಲಿ ಹೊಡಿಬೇಕೆಲ್ಲರೂ. ಏ ಎಲ್ಲಿ ಹೋಗಿ?
ನಾ ಹೊಕ್ಕೇನಿ.
ಏ ಅಪ್ಪ ಬಾಯ್ಲಿ, ಬಾಳ ದಿವಸ ಆಯ್ತು ನಮ್ ಸುಳ್ಕೋಡ್ ಹುಡುಗರಿಗೆ ಒಂದು ಹುಡುಗಿನ ಬೀಳಲಾಗ್ಯಾರ.
ಹಾ ಹಾ,
ಹುಡುಗಿ ಬೀಳಂಗ ಒಂದ್ ಡೈಲಾಗ್ ಹೊಡಿ ನೀನ್ ಅವನ.
ಹುಡುಗ್ಯಾರ ಅವ್ರಿಗೆ ಬಿದ್ದಾರ್ಲೆ ಕೈ ಕೊಟ್ಟು ಹೋಗ್ಯಾರ.
ಹಾ ಅದೇ ಒಂದ್ ಕೈ ಕೊಟ್ಟು ಹೋಗಾಕತ್ತಾರ, ವಾಪಸ್ ಬರ್ಬೇಕು ನೋಡ್ ಮೆಚ್ಚಿ.
ಕಟ್ಟಿಲ್ಲ ಒಂದ್ ಒಗಿಲೆ.
ಹಾ ಹಾ
ಆರ್ಸಿಸ್ ಮನಿಗೆ ಬೇಕ ರಾಡ, ಎಮ್ಮಿಗಿರ್ತಾವ ಕೋಡ.
ಹಾ ಹಾ
ಹುಡುಗ್ಯಾರ ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ಹುಡುಗರಿಗೆ ಹುಡುಗರ್ ಜೀವನ ಮಾಡಬ್ಯಾಡ್ರಿ ಹರಿದ ಹನ್ನೆರಡು.
ಹೌದು, ಇದಕ್ಕ ಅಂತಾರ ನೋಡಿ. ಇನ್ನೊಂದ್ಸತ ಹೊಡ್ರಪ್ಪ ನಮ್ಮ ಅಪ್ಪ ಬೂಟ್ಲೆ. ಯಪ್ಪ ಎಲ್ಲರೂ ಕೇಳಿದೆ, ಇವ ಯಾರು?
ಹಾ
ಏ ಬಾರ, ಬಾ. ಯಾರು? ಯಾ ಸುಳೆ ಮಗು ಗೊತ್ತಿವ
ಲೇ, ನಮಗ ಅನ್ನ ಹಾಕು ದನಿಲಿ.
ಇವ?
ಹಾ,
ಏ ಸಾರಿ, ಬರ್ರಿ ಬರ್ರಿ ಮುಂದೆ. ಆ
ಒಂದ್ ಎಗ್ರೆಸ್ರಿ ಕೊಡಸ್ರಿ
ಅವನಿಗೆ ಅವನೇ ಏನೈತವ ನೋಡ, ಹೆಂಗದ ನೋಡ ಅವ್ನು ನೋಡ, ಹಾ ಪಡಿಸಿ ಮಗ ಮಾರಿ ನೋಡು ಹೆಂಗೈತಿ.
ಶಂಕರ.
ಆ
ಒಬ್ರಿಗ್ರೆ ಬಿಡ್ರಿ ಪೇಮೆಂಟ್ ಕಟ್ ಅಣ್ಣ, ಇವನ್ ಪೇಮೆಂಟ್ ಕಟ್.
ಏ ಏ ಬೇಡ ಬೇಡ, ನಾನು ಅಷ್ಟೇ ಇದಕ್ ಬರಲ್ಲ ಸಾವ್ಕಾರ, ತಪ್ಪಾಯ್ತು ಸಾವ್ಕಾರ, ಹಂಗ ಮಾಡ್ಬೇಡ ಸಾವ್ಕಾರ, ಬಾರೋ ಸಾವ್ಕಾರ, ಬಾ ಬಾ. ಯಪ್ಪ ಹೇಳ ಅವ್ನಿಗೆ ಪೇಮೆಂಟ್ ಕಟ್ ಮಾಡಬೇಡ ಅಂತೇಳ.
ಹಾ, ಇವನ್ ಪೇಮೆಂಟ್ ಕಟ್ ಮಾಡ್ಬೇಡ. ಹಾ ಹಾ ಕಟ್ದ ಬಿಡ್ಲ.
ಆಯ್ತು, ಅವನ ಮ್ಯಾಗ ಒಂದ್ ಕಟ್ಟಿಲ್ಲ. ಹಾ
ಡಿ ಬಾಸ ಸಿನಿಮಾ ಯಜಮಾನ,
ಹೌದು.
ಕಿಚ್ಚ ಬಾಸ ಸಿನಿಮಾ ಪೈಲ್ವಾನ, ಧ್ರುವ ಬಾಸ ಸಿನಿಮಾ ಮಾರ್ಟಿನ, ಅಪ್ಪು ಬಾಸ ಸಿನಿಮಾ ಮಿಲನ.
ಹಾ ಹಾ ಹಾ
ಇಡೀ ಕರ್ನಾಟಕದೊಳಗ ಧೂಳ್ ಎಬ್ಸಾಕತೈತಿ ಅದ್ವಿಕಾ ಮೆಲೋಡಿಸ್ ನಮ್ಮ ವಿಷ್ಣು ಅಣ್ಣ.
ಹೌದು. ಏ ಅವನು ಬೂಟ್ ಬೂಟ್ಲೆ ಹೊಡೆದು ಇನ್ನೊಂದ್ಸತ.
ಶಂಕ್ರ ಎಷ್ಟು ಜೋಡ್ ತಗೊಂಡಿಲ್ಲ ಬೂಟ?
ಏ ಅಪ್ಪ, ಏ ಯಾವಂದನ ಹತ್ತು ಜೋಡ ತಂದು ಹೊಡಿಯತ್ ನೋಡವ.
ಎಷ್ಟ್ ನಂಬರ್ ಅದಾವ್ರಿ?
ಹತ್ತು ಜೋಡ. ಎಷ್ಟ್ ನಂಬರ್ ಅದಾವ?
ಎಷ್ಟು
ಅವನು ಏಳು ನಂಬರ್. ಆರ್ ಸಾವಿರ ರೂಪಾಯಿ ಕೊಡ್ತಂದನವ ಮೊನ್ನೆ. ಏ ಅವನು ಹೊಡೆದ್ ಬಿಡು ಹುಚ್ಚಿ ಹುಚ್ಚಿ. ಅವನು ಅವನು ಹಾಫ್ ಸುಳೆ ಮಗ ಹೆಂಗದ ನೋಡು. ಏ ಅಪ್ಪ, ನನಗ ಒಟ್ಟ ಹೆಣ್ಣೆ ಸಿಗಲ್ಲ ಅವು.
ಶಂಕ್ ಹಾ ಹಾ
ನನಗಾಯ್ತು ಹೆಣ್ಣಿಗಾಯ್ತು. ಬಾರ ಏ ಬಾರ ಕಿಸ್ ಮಂಗ್ರಿ ಬಾಯ್ಲಿ.
ಏ
ಸೇಮ್ ಸೈಜ್ ಇಬ್ರು.
ಅಣ್ಣ ತಮ್ಮ ಏನ ನಿನ್ಗೆ ಹೆಣ್ಣು ಸಿಗಾಕತ್ತಿಲ್ಲ ಪ್ರಪೋಸ್?
ಆ ಏ ನಮಗ ಒಂದು ಹೆಣ್ಣು ಸಿಗಲ್ಲ ಒಟ್ಟ.
ಹಾ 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 ಮುಂದೆ ಹೇಳ.
ಏನಂದೆ? ನಮಗ ಒಂದು ಹೆಣ್ಣು ಹುಡುಕ್ಬೇಕ ನೀ.
ಇಬ್ರು ನಡುವ
ಹಾ ಇಷ್ಟು ಮಂದಿ ಕೂತಾರ ಇಲ್ಲಿ.
ಈಗ ನೋಡ್ರಿ, ಈಗ ಮೊದಲ ನಾಟಕ ಮಾಡ್ತಿದ್ರು ಬಯಲಾಟ. ಇವ್ರ ಇವ್ರ ಇಬ್ಬರಿಗೆ ಹೆಣ್ಣು ಸಿಗಾಕತ್ತಿಲ್ಲ. ಮೊದಲು ನಾಟಕ ಮಾಡ್ತಿದ್ರು ಬಯಲಾಟ.
ಹಾ
ನೀವು ಇಲ್ಲೇ ಹೋಗ್ರಿ, ಕಬ್ಬಿನ ಪಡ ಐತೆ ಆಡಾಕ ಕೋಲಾಟ.
ಏ ನಿಮ್ಮ ಅವನು ಹಾಫ್ ಸುಳೆ ಮಗನೇ
ಮತ್ತೇನ್ಲೇ ಮಗನ?
ಸುಮ್ಮಿರು ಅಲೇ.
ಹಾ
ಇಲ್ಲಿ ಕೂತಾರಪ್ಪ, ಇದ್ರ ಯಾರು ಮಾಡ್ಕೋಬೇಕು ನಾವು?
ಚೌಸಿಂಗ್ ನಿಂದಲೇ, ಚೌಸಿಂಗ್ ನಿಂದ.
ಆ ಸೈಸಿಂಗ್ ಇವ ಆಗೈತೆ ಅಣ್ಣದು.
ಹಾ ಆದ್ರ ನಡೀತೈತಳ.
ಇಲ್ಲ ಬಾ, ಶೆಡ್ಡಿಗೆ ಹೋಗಿ ಬರ್ತಿದ್ವಲ್ಲ. ಯಪ್ಪ,
ಹಾ
ಈಕಿನ ಮ್ಯಾಗ ಒಂದ್ ಕಟ್ಟಿಯಲ್ಲ.
ಯಾರ
ಈಕಿ ಯಾರಿಕಿ?
ಇವ್ರ? ಗುಲ್ಬರ್ಗ ಕವಿತಾ.
ಕವಿತಾ ಏನಕ್ಕೆ?
ಹಾ
ಕವಿತಾ ಬಾರುವ. ಆರು ಬಾರಿ ಚಂದ ಐತ್ ನೋಡಪ್ಪ ಆಕಿಂದು.
ಬಂದ್ ಬಿಡ್ರಿ. ಈ ಡೈಲಾಗ್ ಮಾತ್ರ ಹರಿಯದ ಹುಡುಗರಿಗೆ ಹಬ್ಬ,
ಹಾ ಹೊಡಿ.
ಹರಿಯದ ಹುಡುಗರಿಗೆ ಹಬ್ಬ.
ಹಾ
ನನ್ ನೂರೈತಿ ಆಲ್ಮಟ್ಟಿ, ನಾ ಹೇಳತ್ತೀನಿ ಎದೆ ಮುಟ್ಟಿ.
ಹಾ ಹಾ
ನಮ್ಮ ದೋಸ್ತರು ಬಹಳ ಮಂದಿ ನಿಂತಾರ ಇಲ್ಲಿ ತಂಡ್ಯಾಗ ತೊಡಿ ತಟ್ಟಿ.
ಹಾ
ಉತ್ತರ ಕರ್ನಾಟಕದೊಳಗ ಫೇಮಸ್ ನಮ್ಮ ಜ್ವಾಳದ ರೊಟ್ಟಿ.
ಹಾ
ಎಷ್ಟು ಜನ ಆದ್ರಿ ಎಲ್ಲಾ ಹುಡುಗರು ಬಂದ್ ಕಟ್ರಿ ಈಕಿನ ತುಟ್ಟಿ.
ಏ ನಿನ್ನ ಅವನು ಏ ಹಾಪ್ ಸುಳೆ ಮಗನ ಏನಂದೊಲೆ ಬೂಟ್ ಬೂಟ್ಲೆ ಹೊಡಿತಾರ ನೋಡಿ ನಿನಗಾಕಿ.
ಸಣ್ಣೋದಾಳ ಬೂಟ್ ಪೆಟ್ಟತ್ತಲ್ಲ,
ನಾನು
ನಿನ್ನೂ ಬಹಳ ದೊಡ್ಡ ಅದಾವ.
ಹಾ ಯಪ್ಪ, ಇಕ್ಕಿ ನೋಡು ಅವ ನೋಡು.
ಮತ್ತ
ಏ ಬಾರ ನಾಚ್ಕೊಳಕತ್ತ ನೋಡು.
ಅವ ಸಿಂಟ್ಯಾಕ್ಸ್.
ಇಕ್ಕಿ ಬ್ಯಾರಲ್ಲ ಬ್ಯಾರಲ್ಲ ಆಂಟಿ.
ಹಾ ಏ ಅನ್ಬೇಡಲೆ
ಅಂಕಲ್ ನೋಡಪ್ಪ, ಅಂಕಲ್.
ಅಂಕಲ್ ಯಾವ್ರ?
ಏನ
ಸಾಯ್ತಾನ, ಕೈ ಮುಗಿತೀನಿ.
ಬೇಡ ಯಪ್ಪ, ಅವ್ರಿಬ್ರಿಗೆ ಮದ್ವೆ ಮಾಡ್ಬೇಕು ನೋಡು. ಎಷ್ಟ್ ಹಚ್ಚಕತ್ತನ.
ಲೇ ಲೇ ಶಂಕ್ರೆ, ನಾನು ನಿನಗೆ ಬಡಿಯೋದು ಬೇಡ, ಬರೀ ಊದಿದ ಸತ್ತೋಕಿ ಮಗನ.
ಆ ಏ ಬೇಡವ.
ನಾನು ಬಾಳೊತ್ತಿಂದ ಕಾಯತ್ತೀನಿ, ಏನು ಹೇಳ್ಬಾರ್ದು ಅಂತೇಳಿ ನಿನ್ ದೋಸ್ತರದಾರ ಬಿಟ್ಟಿನಿ ನಿನಗೆ.
ಏ ನಂದು ನೋಡಿಲ್ಲ ನೀ?
ಆ ನೋಡ ನಾ
ತೆಗಿ.
ನೋಡ, ಏನು ಬೇಡ, ನಾನು ಪೂಜಾಗದ ಇದ್ದಂಗ ಶಂಕರ ಗಣೇಶ್ ಇದ್ದಂಗ ಮಕ್ಕೊಂಡ್ರ ಅವನ ಎದಿ ಮೇಲೆ ಕಾಲಿಟ್ಟು ಹೋಗ್ರು.
ಏ ಬೇಡವ, ನನ್ ಮ್ಯಾಗ ಇಟ್ಟು ಹೋಗ್ಬೇಡ.
ಏ ಬಾ,
ಇನ್ನ ನಮ್ಮ ಅಣ್ಣನ ಮ್ಯಾಗ ಇಟ್ಟು ಹೋಗ್ನಿ. ಬೇಡ ನನ್ ನಿನಗ.
ಇಲ್ಲ ಇಲ್ಲ, ನನ್ನ ಆಸೆ ಈಡೇರ್ಸ್ ಏ ನನ್ನ ಆಸೆ ಈಡೇರಿಸ್ತೀರಿ ಈಡೇರಿಸ್ತೀರಿಲ್ಲ ನನಗೆ ಪ್ಲೀಸ್ ಪ್ಲೀಸ್.
ಯಪ್ಪ ಅವನಿಗೆ ಕರ್ರಿ ಅವನಿಗೆ. ಆ ಈಡೇರ್ತೀನಿ. ಹಾ ಹೇಳು. ಸತ್ತಿನ ಅವ್ವನ.
ಏ ಶಂಕ್ರ್ಯ, ನೀ ಗಣೇಶ್ ಇದ್ದಾಗ ಗದಿ ಆಕಿ ಪೂಜಾ ಗಾಂಧಿ ಗತಿ ಆಯ್ ಬಾ ಅಂತ ಹೇಳಿ.
ಹಾ ಯಾರ ನಿಮ್ಮ ಹುಡುಗ ಗಣೇಶ್ ಇದ್ದಂಗ ಅದ
ಏ ನಿನ್ನ ನಾವು ನೋಡಕ್ ಟವರಸ್ ಲಾರಿ ಆಗಿ ಪೂಜಾ ಗಾಂಧಿ ಅಂತ.
ಅಂದ್ರ ಅಂದ್ರ ನಿಮ್ಮ ಹುಡುಗ ನೀವು ಗಣೇಶ್ ಇದ್ದಂಗ ಅದ ನಾನು.
ಮೂರ್ತಿ ಚಿಕ್ಕದಾದ್ರ ಕೀರ್ತಿ ದೊಡ್ಡದೈತ ಅದರದ.
ಏ ನನಗೆ ಯಾವಾಗ ತೋರ್ಸ್ಯಾನ?
ನಾ ಇಟ್ಟೇ ಇರ್ಬೋದು, ನಂದು ಭಾಳ ಊದೈತಿ ಗೊತ್ತೇನು?
ಅಯ್ಯೋ
ಏ ಏ ತಪ್ಪು ತಿಳ್ಕೊಬೇಡ. ಮನಸ್ಸ ಯಾವತ್ಲೂ ನಮ್ಮ ಮನಸ್ಸು ದೊಡ್ಡದಿರ್ತೈತಿ
ನನಗೂ ಗೊತ್ತೈತಿ, ನೀ ಏನು ಮಣ್ಣಾಗಿಟ್ಟಿ ಅದನ್ನ ಅಲ್ಲೇ ಐತೆ ಅದು.
ಗೊತ್ತ.
ಅಪಿ, ನೀ ದೇವಸ್ಥಾನಕ್ಕೆ ಹೋದ ನಮಸ್ಕಾರ ಹೆಂಗ ಮಾಡ್ತಿ?
ಹಾ ಹಾ
ಆ ಇದು ದೇವ್ರಿದ್ದಾಗ ಬಗ್ಗೆ ಬಗ್ಗೆ ನಮಸ್ಕಾರ, ಅದು ಗಂಟೆ ಬ್ಯಾರೆ. ಇದು ದೇವ್ರಿದ್ದಂಗ ಗುಡಿ ಅಂದ ಬಗ್ಗೆ ಬಗ್ಗೆ ಮಾಡ್ಬೇಕು ನೀ.
ಹಾ ಇದಕ್ಕ
ಆ, ನೀನ್ ಬಗ್ಗೆ ನಮಸ್ಕಾರ ಮಾಡಿದಾಗ ಅವ ಗಂಟೆ ಹೊಡಿತಾನ. ಶಂಕರ ಹೊಡಿತಿ ಇಲ್ಲ?
ಹಾ
ಹೊಡಿದ್ನಿ.
ಒಂದ್ ಕೆಲಸ ಮಾಡ್ಲಿ ನೀ, ಈ ಕವಿತಾನ ಈ ಪಲ್ವಿನ ತಗೊಂಡ ಒಮ್ಮೆ ಬಾವು ಕನಿಸಿ ಬಿಡ್ಲಿ.
ಹಾ
ಏ ಅಪ್ಪ ಬ್ಯಾಡ ಮಾರಾಯ, ಆನಿ ಮರ್ಯಾಗ ನೋನ. ಇಕ್ಕಿ ನೋಡ್ರಿ ಬೆಕ್ಕಿನ ಮರ್ಯಾಗ. ಅದೇ ಇಕ್ಕಿನೇ ಬೆಕ್ಕಿನ ಮರಿ ಮ್ಯಾಗ ಹೊಡೆದೆ.
ಹಾ
ಇವ ಯಾರು ಗೊತ್ತೇನು?
ಯಾರ ಲೇ ನಮಗೆ ಎಲ್ಲಿ ಹೊಡೆಸಿರ ಲೇ?
ಇವ
ಅವ್ರು ಕರ್ನಾಟಕದೊಳಗ ಸ್ಟಾರ್ ಲೇ, ಅವ್ರು ಗೊತ್ತಿಲ್ಲ ನಮಗ.
ಬಾರೈ. ಯಾರು
ಕರ್ನಾಟಕದೊಳಗ ಸೂಪರ್ ಸ್ಟಾರ್.
ಇವ?
ಹಾ ಹಾ
ಯಾರು ಬಾಳ ರಸಿಕ ಅದಾನ, ರಸಿಕ ಅದಾನ ಅಂದೆ.
ನೀ ಯಾವಾಗ ನೋಡಿ?
ಏ ಮೊದಲು ನೋಡಿನಪ್ಪ ನಾ, ಮೊನ್ನೆ ಫಂಕ್ಷನ್ ಬಂದಿದ್ದ ನೋಡಿದೆ.
ಹಾ ಹೌದಾ?
ಯಪ್ಪೋ. ಹಾ ಅವನ್ ಮ್ಯಾಗ ಒಂದ್ ಕಟ್ಟಿಲ್ಲ ಡೈಲಾಗ.
ಹಾ ಕಡ್ದ ಬಿಡ್ಲ?
ಬಾರೈ ಬಾ, ಗೊತ್ತೇನ್ ಮಾಡ್ತಿ ಬಾ ಇಲ್ಲಿ.
ಇದು ಬಹಳ ಸೈಲೆಂಟ್ ಐತಿ ತ್ವಾಳ,
ಹಾ
ಇದು ಬಹಳ ಸೈಲೆಂಟ್ ಐತಿ ತ್ವಾಳ.
ಹಾ
ಇವ್ರಿಗೆ ಬಹಳ ಐತಿ ಅಭಿಮಾನಿಗಳ ಮ್ಯಾಳ.
ಹಾ
ಇವ್ರ ಹಾಡಿದ ರಿಕಾರ್ಡ್ ಎಲ್ಲ ಉತ್ತರ ಕರ್ನಾಟಕದೊಳಗೆ ಎಬ್ಸಕತ್ತವ ಧೂಳ.
ಹಾ
ಇವ್ರ ನಮ್ಮ ಮುತ್ತು ಹಾಳ್ಯಾಳ.
ಹೌದು ರೀ. ಇದು ಕೊಡ್ರಿ ಇನ್ನೊಂದ್ಸತ ಜೋರ ಚಪ್ ಚಪ್ಪಲೆ.
ಯಪ್ಪ.
ಹಳ್ಳಿ ಊರಾಗ ಫೇಮಸ್ ಚಾ ಚೋಡ, ಸಿಟಿ ಊರಾಗ ಫೇಮಸ್ ಇಡ್ಲಿ ವಡ.
ಹಾ. ಹಾ.
ನಮ್ಮ ಯಾವ್ರದು ಸುಳುಕೋಡ್ದೊಳಗ ಫೇಮಸ್ ನಮ್ಮ ಮಮ್ಮಿ ನಡ.
ಹೌದಲ್ಲೇ.
ಗೊತ್ತಾತಿಲ್ಲ.
ಅಣ್ಣ ಇನ್ನ ಮೇಳ.
ನಿಂದೆ ನೋಡಿ ತೆಗಿ.
ಏ ಇನ್ನ ಮೇಳ, ಏ ತಡಿ, ಚಂದ ಐತಿ ಶಂಕರ ತಡಿ, ಇನ್ನ ಮೇಳ.
ತೆಗಿ.
ಹಳ್ಳಿ ಊರಾಗ ಫೇಮಸ್ ಚಾ ಚೋಡ, ಸಿಟಿ ಊರಾಗ ಫೇಮಸ್ ಇಡ್ಲಿ ವಡ, ನಮ್ಮ ಸುಳುಕೋಡ್ ಊರಾಗ ಫೇಮಸ್ ನಮ್ಮ ಮಮ್ಮಿ ನಡ.
ಹಾ. ಹಾ. ಆ ಹಿಡ್ಕೊಂಡ್ ಕಬ್ಬಿನ ಪಡಕ್
ನ
ಬಾವ್
ಬೇಡ.
ಹಾ ಬರ್ಲಿ ಜೋರ ಚಪ್ಪಾಳೆ.
ಬಾ. ಯಾಕೆ ನಾವು ಕಬ್ಬು ಕಡ್ದಿಲ್ಲ?
ಪಲ್ವಿ, ನೀ ಅದಿ ಡುಮ್ಮಿ, ನನ್ನ ಮಗಗ ಅಕ್ಕಿಯನ ಮಮ್ಮಿ, ನಾ ನಿನ್ನ ಕೊಡಲೇನ ಚುಮ್ಮಿ.
ಹಾ ಹಾ ಹಾ. ಓಕೆ.